ಹಲೋ ವೀಕ್ಷಕರೇ, welcome to Sarasu vlogs. ಬೇಕ್ರಿಯಲ್ಲಿ ಮಾಡ್ತಕ್ಕಂಥ ಈರುಳ್ಳಿ ಪಕೋಡನ ಮನೆಯಲ್ಲಿ ಶುದ್ಧವಾಗಿ ಮಾಡ್ಕೋಬಹುದು. ಮಾಡೋದು ತುಂಬ ಈಸಿ. ಮೊದಲಿಗೆ ನಾನಿಲ್ಲಿ ಒಂದು 5ರಿಂದ 6 ಮೀಡಿಯಮ್ ಸೈಜ್ ಇರ್ತಕ್ಕಂಥ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಉದ್ದುದ್ದಕ್ಕೆ ಸಾಕು. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಕೈಯಿಂದ ಈ ರೀತಿ ಈರುಳ್ಳಿನ ಕ್ರಷ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಈರುಳ್ಳಿ ಸಾಫ್ಟ್ ಆಗತ್ತೆ. ಇವಾಗ ನಾವು ಇದಕ್ಕೆ ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದು ಒಂದು ದೊಡ್ಡ ಸ್ಪೂನಲ್ಲಿ ಒಂದು 2 ಸ್ಪೂನ್ ಇರಬಹುದು ಅಷ್ಟೇ. ನಂತರ ಇದಕ್ಕೆ ಒಂದು 10 ಗೋಡಂಬಿ, ಅದ್ರ ಜೊತೆ 3ರಿಂದ 4 ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಪುದೀನಾನ ಸಹ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಅಕ್ಕಿ ಹಿಟ್ಟು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ spoon Kashmiri red chilli powder. ಇದೆಲ್ಲವನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಪಕೋಡ ಮಾಡೋದಕ್ಕೆ ಹೆಚ್ಚಾಗಿ ಕಡಲೆ ಹಿಟ್ಟನ್ನು ಹಾಕ್ಕೋಬಾರ್ದು. ಹೆಚ್ಚಾಗಿ ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಅದು ಬೋಂಡ ರೀತಿ ಬಂದ್ಬಿಡುತ್ತೆ. ಇವಾಗ ಎಣ್ಣೆನ ಬಿಸಿ ಮಾಡಿಕೊಂಡು ಈ ರೀತಿ ನಿಧಾನಕ್ಕೆ ಒಂದೊಂದಾಗಿ ಪಕೋಡಗಳನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಗಟ್ಟಿಯಾಗಿ ಒತ್ತಿ ಬೋಂಡ ಥರ ಬಿಡಬಾರ್ದು, ಸುಮ್ಮನೆ ಕೈಯಿಂದ ಹಾಗೆ ಎತ್ತಿ ಎತ್ತಿ ಬಿಡಬೇಕು. ಆವಾಗ ಗರಿಗರಿಯಾದ ಪಕೋಡ ರೆಡಿಯಾಗತ್ತೆ. ಇದನ್ನು ಮೊದಲಿಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ನಂತರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕ್ರಿಸ್ಪಿ ಆಗೋವರೆಗೂ, ನೋಡಿ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬೇಕ್ರಿಯಲ್ಲಿ ಸಿಗ್ತಕ್ಕಂಥ ಗರಿಗರಿಯಾದ ಆನಿಯನ್ ಪಕೋಡ ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಮಳೆ ಬಂದಾಗ ಸಂಜೆ ಟೈಮಲ್ಲಿ ಸ್ನ್ಯಾಕಾಗಿ ಇದನ್ನು ಬಳಸ್ಕೋಬಹುದು. ಮನೆಗೆ ಯಾರಾದರೂ ಗೆಸ್ಟು ಬಂದಾಗ ಸಹ ಇದನ್ನು ಟೀ ಕಾಫಿ ಜೊತೆ ಇದನ್ನು ಕ್ವಿಕ್ಕಾಗಿ ರೆಡಿ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ವಾ, ಕ್ರಿಸ್ಪಿ ಆಗಿರ್ತಕ್ಕಂಥ ಬೇಕ್ರಿಯಲ್ಲಿ ಸಿಗ್ತಕ್ಕಂಥ ಪಕೋಡ ರೀತಿಯೇ ಇದೆ, ಸೇಮ್ ಟು ಸೇಮು. ಗೋಡಂಬಿ ಹಾಕಿರೋದ್ರಿಂದ ಟೇಸ್ಟು ಸಹ ತುಂಬ ಚೆನ್ನಾಗಿರತ್ತೆ. ವೀಕ್ಷಕರೇ, ನಮ್ಮ ಇವತ್ತಿನ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.